ಯವ್ವ ಲಗುನ್ ಲಗು ಲಗುನ್ ಹೋಗ್ಬೇಕು ಯವ್ವ. ಯಾವಕ್ಕಾರ ನೋಡಿದ್ಲಂದ್ರೆ ಆತು, ಮಾತಾಡ್ಸ್ಕೊಂಡು ನಿಂತು ಬಿಟ್ಲಂದ್ರೆ ಮತ್ತೆ ಹೋಗು ತಡಕತ್ತೆ ಏನು. ನಮ್ಮ ಮತ್ತೆ ಬೀಸ್ಕೊಂಡು ಬರೋದ್ರಾಗ ಹೋಗ್ಬಿಡ್ಬೇಕತ್ತಾಗ. ಹ್ಞೂ ಆಕಿ ಬೇರೆ ನಿಂಗವ್ವ ಜಲ್ದಿ ತೊಗೊಂಬ ಹೇಳ ತುಪ್ಪ ಕೊಟ್ಟನಂದ್ರೆ ಆಯ್ತು, ಅಟ್ಟ ಸಾಕು ನನಗೆ, ಮತ್ತೆ ಏನು ಬ್ಯಾಡ್ತಾಗ. ಅಲ್ಲ ಒಂದು ಎಂಟುನೂರು ರೂಪಾಯಿ ಬರ್ತಾವ, ಎದಕ್ಕೆ ಹಾಕವು? ಬೆಂಕಿ ಹಚ್ಚಲಿ ಮನೆ ಮುಂದೆ ಚಪ್ಪಲ್ ಬಿಟ್ಟರೆ ಚಪ್ಪಲ್ ಬಿಡುಗೊಡೋದಲ್ಲ ನೋಡು. ಹ್ಞೂ ಏನು ನಾಯಿಗಳೇ ಎಳ್ಕೊಂಡು ಹೊಕ್ಕವೋ ಮನುಷ್ಯರೇ ಎಳ್ಕೊಂಡು ಹೊಕ್ಕಾರೋ ಒಂದು ಗೊತ್ತಾಗಂಗಿಲ್ಲ. ಹ್ಞೂ ಇವಕ್ಕೆ ಬ ಶಟಿಲಿ ಎಟ್ಟತ್ತೇಳಿ ಹಿಂದೆ ಬಿಡಲಿ ನಾನು. ಇಲ್ಲಿ ಬಿಟ್ಟರೆ ಕಕರಾನ್ ಕಾಳ ಬಿಡ್ತಾರೆ ನೋಡಿ ಚಪ್ಪಲಿಗೆ. ಏನು ಮಂದೆ ಏನು ಕತ್ತಿನ ಚಪ್ಪಲಿನೂ ಬಿಡೋದಿಲ್ಲ ಅಂತಾರೆ. ಇವ ಈಕಿ ಯಾವಾಗಕ್ಕೆ ಮಟ ಮಟ ಮಧ್ಯಾಹ್ನದಾಗ ಬಟ್ಟೆ ಒಗಿಲಕ್ ಕುಂಟಾಳ ಈ ತಂಗಿ. ಯಾರ ನೀನು? ಅಲ್ಲ ಇವ ಬಟ್ಟೆ ಒಗಿಲಕ್ ಕುಂಟಿಲ್ಲ ಏಟು ಮಟ ಮಟ ಮಧ್ಯಾಹ್ನದಾಗ ಹಳದಾಗ ಇಟ್ಟತ್ನಾಗ ಯಾರು ಇರ್ತಾರೆ ಇವ ಹಳದಾಗ ಬಟ್ಟೆ ಒಗಿಲಕ್ ಕುಂಟಿಲ್ಲ, ಯಾರು ನೀನು? ಏ ಯವ್ವ ನೋಡಿದ್ಲ ನೀಕಿ? ಆತ ಬಿಡಿನ. ಹ್ಞೂ ಆಯ್ತಿನ ಊರು ತುಂಬ ಡಂಗ್ರ ಸತ್ತಾಳ ಆಕಿ. ಹ್ಞೂ ಏ ಆದ್ರಿ ನಾನ ರೀ, ನಾನ ಇದ್ದೆ ನೋಡ್ರಿ. ಹ್ಞೂ ನಾಗವ್ರಿ, ನಾಗವ್ ಇದ್ದೇನ್ರಿ. ಯಾಕ್ರಿ ಅವ್ವ ಊಟ ಆಗ್ಯದೇನ್ರಿ? ಏವ ನಾಗವ ನೀ ಇದ್ದೇನ? ಅಲ್ಲ ಕೋಳಿ ಇಂಥ ಮಧ್ಯಾಹ್ನದಾಗ ಹೊಂಟಿಯಲ್ಲ ಒಗಿಲಕ್ಕ. ಏವ ಅಲ್ಲ ಮುಂಜಾನೆ ಏನು ಮಾಡಿ, ಮುಂಜಾನೆ ಹಿಡಿದು ಇಲ್ಲಿ ತನಕ ಏನು ಮಾಡಿ ಯಾವ ಕೆಲಸ ಮನ್ಯಾಗ ಅಂತದು? ಅಲ್ಲ ಮನಾರ್ ಇವತ್ತು ನಳ ಬಿಟ್ಟಿದ್ದೆ, ಮನ್ಯಾಗ ಒಗದು ಹಾಕಿದ್ರೆ ಹಾಕಿದ್ದಲ್ಲ, ಇಟ್ಟತ್ನಾಗ ಹೊಂಟಿದಿ ಬಟ್ಟೆ ತಗೊಂಡು? ಏ ಇಲ್ರಿ ಅವರ, ಮುಂಜಾನೆ ಒಗದು ಹಾಕಿನ್ರಿ ಬಟ್ಟಿ. ಈ ಒಂದಿಟ್ಟು ಬಿಳಿ ಬಟ್ಟೆ ಅವು ಇದ್ದು ರೀ ನಮ್ಮ ಮನೆಯವನು. ಅದಕ್ಕೆ ಮನ್ಯಾಗ ಸ್ವಚ್ಛ ಆಗೋದಿಲ್ಲ ನಮ್ಮ ಮಾವನ್ ದೋತ್ರ ಗಂಡನ ಬಟ್ಟೆ ಒಳಗೆ ಅಂತ ಹೇಳಿ. ಈಗ ಕಲ್ಲು ಖಾಲಿ ಇರ್ತಾವ್ರಿ ಹಳದಾಕಿಟ್ಟತ್ನಾಗ. ಆದ್ರೆ ಮುಂಜಾನೆ ಆದ್ರೆ ನನ್ನ ಕಾಲು ಐತಿ ಬಿಡು, ನಿನ್ನ ಕಾಲು ಐತಿ ಬಿಡು ಅಂತ ಹೇಳಿ ಮೈ ಮ್ಯಾಗ ನಿಂದಿರ್ತಾರ್ರಿ. ಬಟ್ಟಿನ ಸ್ವಚ್ಛ ಆಗೋದಿಲ್ಲ ಅಂತೀನಲ್ರಿ ನಾನು. ಅದಕ್ಕೆ ರೀ ಈಗ ಹೋಗಿ ಒಕ್ಕೊಂಡು ಬಂದ್ರಾತ ಕಲ್ಲು ಖಾಲಿ ಇರ್ತಾವ ಅಂತ ಹೇಳಿ ಹೊಂಟಿದ್ ನೋಡ್ರಿ. ಹ್ಞೂ ಮತ್ತೇನ್ರವ ಹಾಗೆ ಬನ್ರಿ, ನಿಮ್ದೆಲ್ಲ ಕೆಲಸ ಎಲ್ಲ ಆಗೈತ್ರಿ? ಇವ ಆಗೈತ್ವಾ, ದವಂತೆಲ್ಲ ಆಗೈತಿ. ಇನ್ನೇನಿಲ್ಲ ನೋಡುವ, ಕೂತಿದ್ದೆ ಸುಮ್ಮ ಹಂಗ. ಅದಕ್ಕೆ ನಾನು ಒಂದಿಟ್ಟು ಹಚ್ಚಾಗ ಹೋಗಿ ಬಂದ್ರೆ ಆಯ್ತು ಇವ್ರ ಮನೆಗೆ ಅಂತ ಹೇಳಿ ಹೊಂಟಿದ್ದೆ. ಲತಾವ್ರ ಮನೆಗೆ ಹೋಗ್ಬರ್ಬೇಕತ್ತ. ಚಪ್ಲಿನೇ ಇಲ್ಲ ತಂಗಿ, ಚಪ್ಲಿನೇ ಕೊಡು ಮಾಡ್ಕೊಂಡು ಹೋಗ್ತಾರೆ ನೋಡು ಮಂದಿ. ಏನು ಮಂದಿನ ಏನು ಕತ್ತಿನ, ಅದಕ್ಕೆ ಬೈಕೋತ ಹೊಂಟಿದ್ದೆ, ನೀ ಕಂಡಿ ನೋಡುವ. ಹ್ಞೂ ಅಯ್ಯ ತಂಗಿ ಅಂದ್ರೆ ಇನ್ನೊಂದಿಟ್ಟು ತಡ ಮಾಡಿ ಹೋಗ್ಬೇಕಿಲ್ಲ ಬಟ್ಟೆ ಹೋಗಿಲ್ಲಕ್ಕ. ಇಟ್ಟ ಬಿಸ್ಲಾಗ ಯಾರು ಇರೋದಿಲ್ವ ಹಳದಾಗ, ಹೆಂಗೆ ಹೋಗಿತ್ತೆ ಏನು ಕತ್ತೀವ ನೀನು? ಏ ಅದಕ್ಕೆ ನಾಕಿದ್ರಿ ಅವ ಮನಾರ್ ಮಂದಿ ಹೊಲಕ್ಕೆ ಹೋಗೋರು ಬರೋರು ಇರ್ತಾರ್ರಿ, ಹಳದಾಗ ಏನು ಇರೋದಿಲ್ಲನ್ರಿ, ಇರ್ತಾರ್ರಿ. ಸುಮ್ಮನೆ ನಾನು ಹೊಕ್ಕೊಂಡು ಬಂದಾಯ್ತು, ಮತ್ತೆ ಕೆಲಸ ಇರ್ತಾವ್ರಿ, ಮತ್ತೆ ಸಂಜೆ ಮುಂದೆ ಕರ ಬಿಟ್ಕೊಳ್ಳೋದು, ಹೆಂಡಿ ಕಸ ಮಾಡೋದು ಇರ್ತಾವ್ರಿ ನಮಗೆ, ಅದಕ್ಕೆ ರೀ. ಇವ ಹೌದನ? ಅಲ್ಲ ಮತ್ತೆ ನಿಮ್ಮ ಅತ್ತೆಗೂ ಜೊತೆ ಕರ್ಕೊಂಡು ಹೋಗ್ಬೇಕಿಲ್ಲ, ಒಬ್ಬಕ್ಕೆ ಹಾಕಿದಿ? ಹ್ಞೂ ಯಾರಿಗಾರ ಜೊತೆ ಮಾಡ್ಕೊಂಡು ಹೋಗ್ಬೇಕಿಲ್ವ ಹಳದಾಗ? ಹ್ಞೂ ನಿಮ್ಮ ಅತ್ತೆ ಇಲ್ಲ, ಮತ್ತೆ ನಿಮ್ಮ ಅತ್ತೆ ಬಂದಿಲ್ಲನ? ಏ ಇಲ್ರಿ ಅವರ, ನಮ್ಮ ಅತ್ತೆ ಎಲ್ಲಿ ಬರ್ಬೇಕ್ರಿ? ಹ್ಞೂ ಆಕಿ ಬಟ್ಟೆ ಹೋಗಿದಾಳನ್ರಿ ಅವರ, ನಿಮ್ಗೆ ಗೊತ್ತಲ್ರಿ ನಮ್ಮ ಅತ್ತಿದೆಲ್ಲ. ಹ್ಞೂ ಮನ್ಯಾನ ಕೆಲಸ ಏನು ಮಾಡೋದಿಲ್ಲ ನೋಡ್ರಿ, ಎಲ್ಲ ಕೆಲಸ ನಾನಾ ಮಾಡೋದ್ರಿ ಮನ್ಯಾಗ. ಏವ ಹೌದು ಬಿಡುವ, ನಿಮ್ಮ ಅತ್ತೆ ಒಬ್ಬ ಕೆಂತಕನೇ ಅದಾಳ. ಅಲ್ಲ ಒಂದೆರಡು ಕೆಲಸ ಮಾಡಿದ್ರೆ ಕೈ ಕೈಯಾಗ ಕೆಲಸ ಅಕ್ಕವ, ಅಂತ ಪರಿ ಏನು ಕೈ ಸೌದು ಹೊಕ್ಕವ ಆಕಿ ನೀವು? ಚಲೋ ಬಿಡ ನಿಮ್ಮ ಅತ್ತಿ ಪಾಡ ಚಲೋ ಆಯ್ತು ತೋರ್ಬಾ, ಹೋಗ್ಬಾ ಹೋಗಿ ಪಾಪ, ಮತ್ತೆ ತಡ ಆಕೈತಿ ನಿನಗೂ, ಹೋಗ್ಬಾ ನಾನು ಹೋಗ್ತೀನಿ. ಆತ್ರಿ ಅವರ, ಬರ್ತೀನಿ ರೀ. ಏ ತಾಯಿ, ಅಲ್ಲ ಹೋಗಿ ಹೋಗಿ ಈಕಿನ ಕಣ್ಣಿಗೆ ಬರ್ಬೇಕನ್ನ ನಾನು. ಇನ್ನು ಏಸ್ ಮಂದಿ ಮುಂದೆ ಹೇಳ್ತಾಳೆ ನಿಕಿನ, ಮಧ್ಯಾಹ್ನ ಬಟ್ಟೆ ಒಗಿಲಕ್ ಕುಂತೀನಿ, ಮಧ್ಯಾಹ್ನ ಬಟ್ಟೆ ಒಗಿಲಕ್ ಕುಂತೀನಿ ಅಂತ ಹೇಳ್ಕಿಸಿದ್ರೆ ಮೊದಲ ಬಾಯಿ ಬೊಂಬಾಯಿ ಐತೆ ಆಯ್ಕಿಂದ. ಹ್ಞೂ ಆತತ್ತ ನನ್ನ ಹಣೆ ಬರ ಏನಕ್ಕಾಗಲಕ್ಕ ಹೋಗಿ. ಮೊದಲು ನನಗೆ ನಿಂಗವ್ವ ಮೊಯ್ದು ತುಪ್ಪ ಕೊಡ್ಬೇಕು, ಇಲ್ಲಾಂದ್ರೆ ಮತ್ತೆ ನಿಮ್ಮ ಕೆರ ಬಂದು ಬಂದು ಮಾತಾಡ್ಸ್ಕೊಂಡು ನಿಂತ್ಲಂದ್ರೆ ಆತ ನನಗೆ ತುಪ್ಪ ಕೊಡೋದಾಗೋದಿಲ್ಲ ಏನಾಗೋದಿಲ್ಲ. ಮೊದಲು ಹೋಗ್ತೀನಿ. ಏನು ಪೋರೈತೆ ನೋಡು, ಅಲ್ಲ ಇಂಥ ಮಧ್ಯಾಹ್ನ ಹೊಂಟಿತ್ತು ನೋಡಿ ಹೋಗಿಲಕ್ಕ ಎಂಥದೈತೆ ನಾವು ಪೋರಿ. ನಡಿವ ಯಾರ ಕಾಲಕ್ಕ ನನಗೇನು ಮಾಡ್ದೈತಿ. ಹ್ಞೂ ಹೋಗ್ಬರ ಲತ್ತನ ಮನೆಗೆ ಒಂದಿಟ್ಟು ಹೋಗ್ಬರ.
ಏಯವ್ವ ಹೆಣೆ ಹತ್ರಿ ಅಲ್ಲ, ಈಕೆ ಎಲ್ಲಿ ಹೋಗಳ ಅನ್ಬೇಕು, ಕಾಣಲ್ಲ ಗಳಲ್ಲ. ಯಾ ನಿಂಗವಕ್ಕ, ನಿಂಗವಕ್ಕ ಎಲ್ಲದಿಯಾ? ಯಾರ ಯವ್ವ, ಬರ್ರಿ ಒಳಗೆ ಬರ್ರಿ ಒಂದಿಟ. ಯವ್ವ ಎಲ್ಲಿ ಒಳಗೆ ಬರ್ಲ ಯವ್ವ, ಬಾ ಇಲ್ಲಿ ಜರ ಹೊರಗೆ ಬಾ ಒಂದಿಟ. ಏ ನೀ ಏನ ನಾಗವ, ಬಾರ ಕೋಳಿ ಒಳಗೆ ಬಾ, ಇಲ್ಲೇ ನಿಂತು ಕೂಗಕತ್ತಿಯಲ್ಲ ಬಾ. ಯವ್ವ ಎಲ್ಲಿ ಬರ್ಲೇ ಯವ್ವ? ಅದ ತುಪ್ಪ ತುಪ್ಪ ತಂದೀನಿ ಅದಕ್ಕೆ. ಇವ ಹೌದನ, ತುಪ್ಪ ತಂದೇನ? ಮತ್ತೆ ಬಾ ಒಳಗೆ ಬಾ, ಇಲ್ಲೇ ನಿಂತಿಯಲ್ಲ. ಮತ್ತೆ ಅವು ಬಾಜು ಮನೆ ನೋಡಿದ್ವು ಅಂದ್ರೆ ಮತ್ತೆ ಹೇಳಬೇಕು ನಿಮ್ಮ ಅತ್ತಿಗೆ. ಬಾ ಒಳಗೆ. ಇವ ಎಲ್ಲಿ ಬರ್ಲಿ ಒಳಗೆ, ಬಟ್ಟೆ ಒಗಿಲಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದೀನಿ, ಅದಕ್ಕೆ ಬುಟ್ಟಿ ಕೊಡ್ತೀನಿ, ಒಳಗೆ ಹೋಗಿ ತಕೊಂಡು ಬಾ, ನಾ ಏನದಂದ್ರೆ ಇಲ್ಲೇ ಕುಂದಿರ್ತೀನಿ ಅಂತ. ಏ ಬ್ಯಾಡ ಬ್ಯಾಡ ಬ್ಯಾಡ, ಅಲ್ಲಿ ನೋಡಲ್ಲಿ ಕೂತಾರ ಅವ್ರು ಹೊಸ ಮಂದಿ, ಮತ್ತೆ ನೋಡಿ ನಿಮ್ಮ ಅತ್ತೆ ಹೇಳಬೇಕಿ. ಅಲ್ಲ ನಾ ಬುಟ್ಟಿ ಒಯ್ದೆ ಅಂದ್ರೆ ಈಕೆ ಯಾಕೆ ಬುಟ್ಟಿ ಮನೆಗೆ ಒಯ್ಲಕತ್ತ ಅನ್ಕೋತಾರ, ನೀನ ಒಳಗೆ ಬಾ, ಕುತ್ಕೇಸಿಂದ್ರ ಕೊಟ್ಟಿಗೆ ಹೋಗತೈತೆ ಬಾ, ಒಂದ ಒಂದು ಹತ್ತು ನಿಮಿಷ ತಡ ಆದ್ರೆ ಏನಾಗೋದಿಲ್ಲ ಅಲ್ಲೇನು ಬಾ. ಹ್ಞೂ ಆತು ಹೇಳುವ, ಹಂಗ ಮಾಡ್ತೀನಿ ನಡಿ. ನಡಿ ಆಯ್ಕ, ಬರ್ತೇನೆ ಬಟ್ಟೆ ಒಗಿಲಕ್ಕ, ಮತ್ತೆ ಬರ್ತೀನಿ ಅಂದಿದ್ದಲ್ಲ. ಯಾ ಬರ್ ಬರ್ಬೇಕಂದಿನೇವ, ನಾ ಒಕ್ಕೊಂಡ್ ಬಂದೀನಿ, ಬಾ ಒಂದು ಕಪ್ ಚಾ ಕುಡ್ದೋಕತಿ ಬಾ. ಏ ನಾಗವ, ಬುಟ್ಟಿ ತಗೊಂಡು ಗಂಗವನ ಮನೆ ಮುಂದೆ ಬಂದಿ, ನಿಂಗವನ ಮನೆ ಮುಂದೆ ಬಂದಿ, ಮತ್ತೆ ಯಾವಾಗ ಬಂದ್ಲ ಯವ್ವ? ಇವ ನೀ ಏನ ಲತ್ತಕ್ಕ? ಹ್ಞೂ ಅದೇ ಏನಿಲ್ಲ ಯವ್ವ, ಹ್ಞೂ ಮೊನ್ನೆ ಅದೇ ಇವ್ರು ಹೊಲಕ್ಕೆ ಸದಿಗೆ ಹೋಗಿದ್ನಲ್ಲ, ಅದಕ್ಕೆ ನಿಂಗವಕ್ಕ ರೊಕ್ಕ ಕೊಡ್ತಾಳೇನಂತ ಕೇಳಕ್ಕೆ ಬಂದಿದ್ದೆ ಮತ್ತೆ. ಹ್ಞೂ ಅದಕ್ಕೆ ಹಂಗ ನಿಂತು ಮಾತಾಡಕತ್ತಿದ್ ನೋಡು. ನೀ ಏನ ಯವ್ವ ಈ ಕಡೆ ಬಂದಿ? ಯಾ ಏನಿಲ್ಲವ ಯವ್ವ, ಹಂಗ ಈತ ಹೊಂಟಿದ್ನ, ಗಿರಣಿಗೆ ಹೋಗೋದಿತ್ತ, ಅದಕ್ಕೆ ಜೋಳ ಬೀಸೋದಿತ್ತು, ಮತ್ತು ಗಿರಣ್ಯಾಗ ಆವ ಏನು ಮಾಡ್ಯಾವ ನೋಡ್ಕೊಂಡು ಬರೋಣ ಅಂತ ಹೊಂಟಿದ್ನ. ಮತ್ತೆ ಕಂಡೆಲ್ಲ, ಅದಕ್ಕೆ ಮಾತಾಡ್ತಿತ್ತು. ಅಲ್ಲ ಬಟ್ಟಿ ಬುಟ್ಟಿ ತೊಗೊಂಡು ಬಂದಿದಿ ಮತ್ತೆ, ಅಲ್ಲ ಕೂಡಿ ಒಜ್ಜಾಗೋದಿಲ್ಲ ನಾ ಬುಟ್ಟಿ. ಬಟ್ಟೆ ಗಿಟ್ಟಿ ಎಲ್ಲ ಒಕ್ಕೊಂಡು ಆಮೇಲೆ ಬರೋದಿಲ್ಲ ಕೇಳಾಕ. ಯವ್ವ ಎಲ್ಲಿ ಬರ್ಲೇವ, ಅರ್ಧ ರೈತೆ ನಮ್ಮ ಮನೆಗೆ ಈಕಿನ ಮನೆಗೆ, ಅಲ್ಲಿ ಹೋಗ್ಲಿ ಬರೋದ್ರಾಗ ಮತ್ತೊಂದು ಎರಡು ಏನಾರು ಕೆಲಸ ಅಕ್ಕವ ಯವ್ವ, ಅದಕ್ಕೆ ಎಲ್ಲ ಹೇಳಿ ಹಂಗೆ ಹೊಕ್ಕು ಹೋಗಿಲ್ಲ ಹೊಂಟಿದ್ನಲ್ಲ ಹಳ್ಳಕ್ಕೆ, ಹಂಗೆ ಹಾಯ್ದು ಹೋದ್ರಂತ ಬಂದೆ ನೋಡ್ಬಾ ಯವ್ವ. ಹ್ಞೂ ಬೀಸ್ಬೇಕನ್ನ ಜೋಳ ಬೀಸ್ಬೇಕನ್ನ, ಯಾಕೆ ಹಿಟ್ಟಾಗೈತೆನ ಮತ್ತೆ? ಹ್ಞೂ ಯವ್ವ ಹಿಟ್ಟಾಗೈತಿ, ಅದಕ್ಕೆ ಜೋಳ ಬೀಸದೈತೆ, ಅದಕ್ಕೆ ಕೇಳಿ ಬರೋಣ ಅಂತ ಹೊಂಟಿದ್ದೆ ನೋಡುವ ಯವ್ವ. ಆಗೈತೇನ ಮತ್ತೆ ಅಡಿಗೆ ಗಿಡಿಗೆ ಊಟ ಎಲ್ಲ ನಿಂಗವಕ್ಕ ನಿಂದಾಗೈತೇನವ ಯವ್ವ? ಅಯ್ಯ ಆಗೈತ್ವ ಎಲ್ಲ ಆಗೈತಿ. ಹ್ಞೂ ಈಕಿನ ಬಂದಿಲ್ಲ, ಹಂಗೆ ಮಾತಾಡ್ಕೊಂಡು ನಿಂತಿದ್ದೆ ನೋಡು. ಹೌದನ, ಬೇಷ ತೋರ್ವ ಯವ್ವ, ಮಾತಾಡ್ರವ, ಬರ್ತೀನಿ ನಾನು, ಒಂದಿಟ್ಟು ಕೆಲಸ ಐತಿ. ಅಂದಂಗ ಅಲ್ಲ ನಗವ, ನಿಮ್ಮ ಅತ್ತೆಗೆ ತುಪ್ಪ ಹೇಳಿದ್ದೆ, ಕೊಟ್ಟೆ ಇಲ್ಲ ನೀವು ಮತ್ತೆ ತುಪ್ಪ ಆದಂತಂದಳು, ನಾನು ಬರೋದು ನೆನಪಾಗೈತಿ. ಅಲ್ಲ ಒಂದಿಟ್ಟು ಕಳಸ ನೀನು, ನಿಮ್ಮ ಪಾರ್ಗಳು ಇದ್ರಂದ್ರೆ ನಿಮ್ಮ ಪಾರ್ಗಳಿಗೆ ಹೇಗಾರ ಕಳಿಸ್ಕೊಡು ಅಂತ ಹೇಳಿ ಮತ್ತೆ ಹೇಳ ಒಂದಿಟ್ಟು. ಅಯ್ಯ ತುಪ್ಪ ಅದತ್ತೆ ಹೇಳಿ ನಮ್ಮ ಅತ್ತೆ, ನನಗೆ ಗೊತ್ತಿಲ್ಲ ಬಿಡುವ, ಆತು ಹೇಳ್ತೀನಿ ತಗೋ. ಹ್ಞೂ ಆತು ತೋರ್ವ, ಹೇಳ ನೆನಪಲ್ಲಿ ಹೇಳ ಮತ್ತೆ. ಹಾಂ ಹ್ಞೂ ಆತು ಆಯ್ತಾ ಹೇಳ್ತೀನಿ ತಗೋ. ನೀವು ಒಯ್ದ್ರ ಶಟಿಲಿ ಈಗ ತುಪ್ಪ ಬೇಕತ್ತ ತುಪ್ಪ, ಹ್ಞೂ ನಾ ಹೇಳ್ತಾರಲ್ಲ ತುಪ್ಪ ತಂದಿತ್ತ. ನಡಿಯ ನಿಂಗವಕ್ಕ ನಡಿ, ಜಲ್ದಿ ಕೊಟ್ಟು ಕಿಶನ್ ಹೋಗ್ತೀನಿ ಯವ್ವ, ನನಗೆ ಒಂದು ಕೈಕಾಲೆಲ್ಲ ನಡುಗ್ಲಕತ್ತಾವು, ಎಲ್ಲಿ ಯಾವಾಗ ಗೊತ್ತಾಕೈತೇನೆ ಗೊತ್ತಾಕೈತೇನೆ ಅಂತ ಕಿಶಂದ್ರ ಅಂಜ್ಕೋತ ಅಂಜ್ಕೋತ ಬಂದಿನಿ ಯವ್ವ, ನಡಿಯತ್ತಾಗ. ಆಯಾ ಸುರು ಸುರು ಹಂಗ ಅನಸೈತೆ ತಗೋ, ಆಮೇಲೆ ಎಲ್ಲ ರೂಢಿ ಆಕೈತಿ ಬಾ. ಅಯ್ಯವ್ವ ನಮ್ಮವ್ವ ಏನು ರೂಢಿ ಆಕೈತೆ ಅಯ್ಯವ್ವ ತಾಯಿ, ಸಿಗಿಬಿದ್ನಂದ್ರ ನಮ್ಮ ಮತ್ತೆ ಗೊತ್ತಲ್ಲ ಊರೆಲ್ಲ ತಿರುಗಾಡಿ ಹೊಡಿತಾಳಕಿ, ಮತ್ತೆ ಸಿರಿ ಬಿಟ್ಟು ಹೊಡಿಬೇಕಿ ಹಂಗೆ ಅಲ್ಲಕಿ ನನಗೆ. ಅಯ್ಯ ಅದೇ ಗೊತ್ತಾಕೈತಿ ಬಾ. ಹ್ಞೂ ಬಾ ಒಳಗೆ ಬಾ ಯವ್ವ, ಮತ್ತೆ ಎಲ್ಲಿ ಒಳಗೆ ಬರ್ಲೇವ, ಇಲ್ಲೇ ಕುಂದಿರ್ತೀನಿ ಬಾ, ನಿನ್ನ ಮನೆಗೇನು ಯಾರಿಲ್ಲ ಬಾ, ಇಲ್ಲೇ ಕುಂತ್ ಕೊಡ್ತೀನಿ ತಗೋ. ಹ್ಞೂ ಆತತ್ತು ಕೊಡ್ಬಾ. ಈಗ ತಗೋರ್ವ ಯವ್ವ, ಒಂದು ಕೆ ಜಿ ಐತೆ ನೋಡ ಮತ್ತೆ. ಹ್ಞೂ ಹೌದು ಹೇಳು, ಒಂದು ಕೆ ಜಿ ಐತೆ ತಗೋ, ನಿಮ್ಮ ಅತ್ತಿನ ಹೋದ್ ಬಾರಿ ಇಂಥ ಡಬ್ಬಿಗೆ ಕೊಟ್ಟಿಲ್ಲ ಒಂದು ಕೆ ಜಿ ಐತೆ ಹೇಳಿ. ಹ್ಞೂ ಆತು ತಗೋ.
ಅಲ್ಲ, ಆ, ರೊಕ್ಕ ಕೊಡ್ತೀನಿ ಮತ್ತೆ. ಅಯ್ಯ, ಇನ್ನ ಇವಾಗ ತುಪ್ಪ ಕೊಟ್ಟಿದಿ, ಆಗಾಕೆ ರೊಕ್ಕ ಕೊಡ್ಬೇಕನ? ಏ ಯವ್ವ, ಎಲ್ಲಿಂದ ಏವ ನೀನು? ಅಲ್ಲ, ನಿಮ್ಮ ಅತ್ತೆಗೆ ಒಂದೊಂದು ತಿಂಗಳ ಆದ್ಮೇಲೆ ರೊಕ್ಕ ಕೊಡ್ತೀನಿ ನಾನು, ನೀನು ನೋಡಿದ್ರು ಇವಾಗ ಕೊಡುವಂತಿಲ್ಲ ರೊಕ್ಕ. ಯಾ, ಹಂಗಲ್ಲ ಆ, ನಿಂಗವಕ್ಕ, ನಾನು ನಾನು ನಮ್ಮ ಅತ್ತೆಗೆ ಗೊತ್ತಿಲ್ಲಾರ್ದ ಕೊಟ್ಟಿನಿ, ಎದಕ್ಕಾರ ಬೇಕಾಕವ ರೊಕ್ಕ, ಅದಕ್ಕೆ ಕೇಳಿದೆ. ಯವ್ವ, ಇವಾಗ ಇಲ್ಲಿ ಬಿಡುವ ರೊಕ್ಕ. ಅಲ್ಲ, ಆ, ಕೂಲಿ ರೊಕ್ಕ ಬರವದವ, ಮತ್ತೆ ಬಂದು ಅಂದ್ರೆ ಕೊಡ್ತೀನಿ ತಗೋ. ಅಯ್ಯ, ಹೌದನ? ಅಲ್ಲ, ನೀ ಕೊಡ್ತೀಯತ್ ಮಾಡಿದ್ನವ ನಾನು. ನನಗೆ ಒಂದು ದಿವಸ ರೊಕ್ಕ ಅರ್ಜೆಂಟ್ ಇತ್ತ ಒಂದಿಟ್ಟು, ಅದಕ್ಕೆ ಮತ್ತೆ ಕೊಡ್ತೀಯನಂತೇಳಿ ಮಾಡಿದ್ನಲ್ಲ ನೀನು. ಅಯ್ಯ, ಕೊಡ್ತೀನಿ, ಎಲ್ಲಿಗೆ ಹೋಗ್ತೀನಿ ನಾನು? ಏನು ಕೊಡ್ತೀನಿ ತಗೋ. ಕೂಲಿಗೆ ಹೋಗಿ ರೊಕ್ಕ ಬರ್ಬೇಕಾ ಮತ್ತೆ? ಬಂದು ಅಂದ್ರೆ ಹಂಗೆ ತಂದು ಕೊಡ್ತೀನಿ ತಗೋನ ಎಲ್ಲ. ಆತ್ ತೋರ್ವ, ಎಂಟುನೂರು ರೂಪಾಯಿ ನೋಡುವ ಇವ. ಅಯ್ಯ, ಗೊತ್ತಾಯ್ತು ತಗೋ, ಎಂಟುನೂರು ರೂಪಾಯಿ ತೇಳಿ. ಮತ್ತೆ ನಿಮ್ಮ ಮತ್ತೆ ಸಾವಿರ ರೂಪಾಯಿ ಕೊಡ್ತಾಳ, ನೀ ಎಂಟುನೂರು ರೂಪಾಯಿ ಕೊಟ್ಟಿ. ಆತ್ ತಗೋ. ಹ್ಞೂ, ಈಗ ಮತ್ತೆ ನಾನು ತುಪ್ಪ ಮಾರಿಸ್ತೀನಿ ಅಂತ ಹೇಳಿನಲ್ಲ ನಿನಗೆ, ಮಾರಿಸಿದಂದ್ರೆ ನೀ ನನಗೆ ನೂರು ನೂರು ರೂಪಾಯಿ ಕಮಿಷನ್ ಕೊಡ್ಬೇಕು ನೋಡುವ ಇವ ಮತ್ತೆ. ಇವ ಆತ್ ತೋರವ, ಕೊಡಿಸ್ತೀನಿ ತಗೋ. ಮತ್ತೆ ಆದ್ರೆ ನಮ್ಮ ಅತ್ತಿಗೆ ಗೊತ್ತಾಗ್ಬಾರ್ದು ನೋಡುವ. ನಮ್ಮ ಅತ್ತಿಗೆ ಗೊತ್ತಾತಂದ್ರೆ ಮತ್ತೆ ನನ್ನ ನೀನು ಕೂಡ ಚಂದ ಹರ್ಸ್ತಾಳಕಿ. ಈಗ ಹೇಳಿನ. ಯಾ ತಗೋ, ನಾ ಏನು ಯಾರಿಗಂತ ಕೇಳಂಗಿಲ್ಲ. ಭಾಳ ನಂಬಿಕೆ ಇದ್ರೆ ಅಟ್ಟ ಹೇಳ್ತೀನಿ ಅಂತ ನಾ, ಇಲ್ಲಾಂದ್ರೆ ಹೇಳೋದಿಲ್ಲ ನಾ. ಆಯ್ತಿಲ್ಲ, ನಾನು ಬೇರೆ ಕಡೆಯಲ್ಲಿ ತರಿಸ್ತೀನಿ ಅಂತ ಹೇಳ್ತೀನಿ ತುಪ್ಪ, ನೀನು ಅಂತ ತಗೋತೀನಿ ಅಂತ ಹೇಳೋದಿಲ್ಲ. ಬೇರೆ ಕಡೆ ತರಿಸ್ತೀನಿ, ಬೇಕಂದ್ರೆ ತಗೋರತ್ತೆ ಹೇಳ್ತೀನಿ ಅಂತ ತಗೋನ. ಹ್ಞೂ, ಆತು ಹೇಳುವ, ಹಂಗಿತ್ತಂದ್ರೆ ಅಟ್ಟ ಮಾಡ್ ಮತ್ತೆ. ಆತ್ ತೋರ್ವ, ಬರ್ತೀನಿ ಮತ್ತೆ. ಯಾವ ನೋಡ್ಬಾ, ಒಂದು ಎರಡು ದಿನ ಆಗುತ್ಲಿಕ್ಕೆ ಕೊಡು ಮತ್ತೆ ರೊಕ್ಕ, ನನಗೂ ಬೇಕಾಕವ ಎದಕ್ಕಾರ. ಹ್ಞೂ, ಆತ ತಗೋ, ಕೊಡ್ತೀನಿ ತಗೋ. ಆತ್ವಾ, ಹೋಗ್ತೀನ ಮತ್ತೆ, ಹಳ್ಳಕ್ಕೆ ಬೇರೆ ಹೋಗ್ಬೇಕು ನಾ ಅದಕ್ಕೆ. ಆತ್ ತಗೋ, ಹೋಗ್ಬಾ ಹೋಗ್ಬಾ, ಪಾಪ ಬಿಸಿಲಾಗೈತಿ. ಹ್ಞೂ, ಹೋಗ್ಬಾ. ಏವ ತಾಯಿ, ಅಲ್ಲ ರೊಕ್ಕ ಕೊಡ್ತಾ ಅಂತ ಹೇಳಿ ನಾ ಎಟ್ಟು ಆಸೆ ಇಟ್ಕೊಂಡು ಕಿಶಿಂದ್ರ ಎಟ್ಟು ಇದ್ರಲ್ಲೇ ತುಪ್ಪ ತಂದು ಕೊಟ್ರೆ, ಈಕೆ ನೋಡಿದ್ರೆ ಇನ್ನೂ ನಾಲ್ಕು ದಿನ ಬಿಟ್ಟು ಕೊಡ್ತಾ ಅತ್ತ. ಕೊಡ್ತಾಳೋ ಏನು ಚಂದ ಹಚ್ತಾಳೋ ಇವ ತಾಯಿ. ನಾ ಬೇರೆ ನಮ್ಮ ಅತ್ತೆ ಗೊತ್ತಿಲ್ಲ ಅರ್ಧಂಗೆ ಕಳು ವ್ಯಾಪಾರ ಮಾಡಕತ್ತೀನಿ, ಏನಾಕೈತಿ ನೋವ. ಅಲ್ಲ ಸುಬ್ಬಿ, ನಾನಾ ಹೇಳ್ಕೊಟ್ಟಿನಿ ತುಪ್ಪ ಮಾರೋದು, ಮತ್ತು ನನ್ನಂತಕ್ಕೆ ಎಷ್ಟು ಜಬರ್ದಸ್ತಿ ವ್ಯಾಪಾರ ಮಾಡ್ತಾಳೆ ಹುಡುಕಿ. ಭಾರಿ ಅಡಿಕೆ. ಅಲ್ಲ, ತುಪ್ಪ ಕೊಡ್ತಲಿಕ್ಕೆ ರೊಕ್ಕ ಕೊಡ್ತಿರ್ಬೇಕನ್ನ ಯಾರನ್ನಿಕ್ಕಿಗೆ? ಭಾಳ ಶಣೆಕಾಳ ತಾನ ಶಣೆಕಾಳ ಮತ್ತೆ. ಅಲ್ಲ, ಎಂಟುನೂರು ರೂಪಾಯಿ ಕೊಡ್ಬೇಕತ್ತ, ಎಂಟುನೂರು ರೂಪಾಯಿ ಯಾವಾಗ ಕೊಡ್ತಿರ್ಬೇಕು ಈಕಿಗೆ? ಎಂಟುನೂರು ರೂಪಾಯಿ ಕೊಡ್ತೀನಿ ಬಾ ನಿನಗೆ, ಹಿಂಗ ಚಂದ ಹಚ್ಚಿ ಕಳಿಸ್ತೀನಿ, ಹೋಗತ್ತೆ. ಯಾವ ಪುಗ್ಸೆಟ ತುಪ್ಪ ಬರತ್ತಲ್ವ ಒಂದು ಕಿಲೋ. ಅಲ್ಲ, ಮನ್ಯಾಗ ಕುತ್ತಲ್ಲೇ ಬಂತು ನೋಡಿ ತುಪ್ಪ. ಅದ ಇವ್ರ ಅತ್ತಿ ಅಂತಕಾದ್ರೆ ಹ್ಞೂ ಹಿಂದಿಂದ ಮುಂದಿಂದ ಎಲ್ಲ ಉಳ್ದಿದ್ದೆಲ್ಲ ಕಾಸು ಕಾಸು ಹಾಕಿ ಕೊಡ್ತಿಲ್ಲ, ಅದಕ್ಕೆ ಸಾವಿರ ರೂಪಾಯಿ ಬಿಡ್ಬೇಕಾಗಿತ್ತೆ. ಫ್ರೆಶ್ ತುಪ್ಪ, ಏನು ಒಂದು ರೂಪಾಯಿ ಖರ್ಚಿಲ್ಲಾರ್ದಂಗೆ ಮನೆಗೆ ಬಂತು ನೋಡಿ. ಹಿಂಗೆ ಇರ್ಬೇಕು ನೋಡಿ, ಹಿಂಗೆ ಮಾಡ್ಬೇಕು.